ವಿದ್ಯಾರ್ಥಿಗಳಿದ್ದಾಗಲೇ ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. 3 ವರ್ಷದ ಬುದ್ಧಿ 100 ವರ್ಷ ಎಂಬ ಗಾದೆಯ ಮಾತು ಸುಳ್ಳಾಗದು. ನಾವು ಎಲ್ಲದರಲ್ಲಿಯೂ ಒಳ್ಳೆಯದನ್ನೇ ಹುಡುಕಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯವರಾಗಿ ಬದುಕಬೇಕು. ಕೆಟ್ಟವರಾಗಲು ನಮಗೆ ಹೆಚ್ಚು ಸಮಯ ಬೇಕಾಗುವುದಿಲ್ಲ. ಅದಕ್ಕೆ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಎಂದು ಹೇಳುತ್ತಾರೆ ಎಂದು ಬಾಗಲಕೋಟೆಯ ಸಾಹಿತಿ ಡಾಕ್ಟರ್ ಪ್ರಕಾಶ್ ಖಾಡೆ ಹೇಳಿದರು. ಅವರು ಸಮೀಪದ ಬೆಳಗಲಿಯ ಶ್ರೀ ಸಿದ್ಧಾರೂಢ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ವರ್ಗದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಅಮೃತ ಸಿಂಚನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ನಗುವಿನಿಂದ ಆರೋಗ್ಯ ಸುಧಾರಿಸುತ್ತದೆ, ಜೀವನಕ್ಕೆ ಲವಲವಿಕೆ ಸಿಗುತ್ತದೆ. ಅಭ್ಯಾಸದೊಂದಿಗೆ ಒಂದಿಷ್ಟು ನಗೆಯನ್ನು ಸಹ ಜೀವನದಲ್ಲಿ ಅಳವಡಿಸಿಕೊಂಡಿರಬೇಕು ಎಂದು ರಬಕವಿಯ ಹಿರಿಯ ವಿನೋದ ಸಾಹಿತಿ ಯಶವಂತ ವಾಜಂತ್ರಿ ಹೇಳಿದರು. ಸಾವಿರ ಶಾಹಿರಿಯ ಸರದಾರ ಬಾಗಲಕೋಟೆಯ ಜಾನಪದ ಕವಿ ಬಸವರಾಜ ಕೊನ್ನೂರ್ ತಮ್ಮ ಶಾಯಿರಿ ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷ ಗಿರೀಶ್ ಸಂಕಟ್ಟಿ ವಹಿಸಿದ್ದರು. ಪೂಜಾ ಉಪ್ಪಾರ್ ಹಾಗೂ ಸಂಗಡಿಗರು ಪ್ರಾರ್ಥಿಸಿದರು. ಬಿಪಿ ಚೋಪಡೆ ಕಾರ್ಯಕ್ರಮ ನಿರ್ವಹಿಸಿದರು. ಮುಖ್ಯ ಗುರುಮಾತೆ ಎಸ್.ಎಸ್. ಉದಪುಡಿ ಸ್ವಾಗತಿಸಿದರು. VM Hosur, LY Shastri, SM Megadi, LK Mantur, Shrishail Kadadevar, Lakshman Kambali, Kiran Pawar, Ravikumar Hirekalmath, Shivananda Neelanavar, Mayappa Lokyagol, Mahantesh Lokapur ಮುಂತಾದವರು ಉಪಸ್ಥಿತರಿದ್ದರು.